ಆತ್ಮೀಯ ವೀಕ್ಷಕ ಬಾಂಧವರೇ, ನಿಮಗೆಲ್ಲರಿಗೂ ಮೀಡಿಯಾ ಇನ್ಫಾರ್ಮೇಷನ್ ಟೆಕ್ ಯೂಟ್ಯೂಬ್ ವಾಹಿನಿಗೆ ಆದರದ ಸ್ವಾಗತ. ರಾಮಾಯಣದ 15ನೇ ಸಂಚಿಕೆಗೆ ನಾವು ದಾಪುಗಾಲು ಹಾಕುತ್ತಿದ್ದೇವೆ. ಕೊನೆಯ ಸಂಚಿಕೆಯಲ್ಲಿ ವಿಶ್ವಾಮಿತ್ರರು ಹೇಗೆ ತ್ರಿಶಂಕುವಿಗೆ ಹೊಸ ಸ್ವರ್ಗವನ್ನು ಸೃಷ್ಟಿಸಿದ್ದಾರೆ ಎಂದು ತಿಳಿದುಕೊಳ್ಳಲಾಗಿದೆ. ಈ ಸಂಚಿಕೆಯಲ್ಲಿ ವಿಶ್ವಾಮಿತ್ರರ ಘೋರವಾದ ತಪಸ್ಸಿನ ಬಗ್ಗೆ ಹಾಗೂ ಮೇನಕೆ ಮತ್ತು ರಂಭೆಗೆ ನೀಡಿರುವ ಶಾಪದ ಬಗ್ಗೆ ತಿಳಿಸಿಕೊಡಲಾಗುವುದು. ವಿಡಿಯೋವನ್ನ ಪೂರ್ತಿಯಾಗಿ ನೋಡುವ ಮೂಲಕ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡುವ ಮೂಲಕ ನಮ್ಮ ಹೊಸ ವಿಡಿಯೋದ ನೋಟಿಫಿಕೇಶನ್ ಅನ್ನು ಪಡೆಯಿರಿ. ತ್ರಿಶಂಕುವಿಗೆ ಹೊಸ ಸ್ವರ್ಗವನ್ನ ಸೃಷ್ಟಿ ಮಾಡಿ ದೇವತೆಗಳಲ್ಲಿ ಅಲ್ಲೋಲ ಕಲ್ಲೋಲವನ್ನ ಸೃಷ್ಟಿ ಮಾಡಿ ಘೋರವಾದ ತಪಸ್ಸಿಗೆ ತೆರಳುತ್ತಾರೆ ವಿಶ್ವಾಮಿತ್ರರು. ಇನ್ನೊಂದು ಕಡೆಯಲ್ಲಿ ayodhya ಪತಿಯಾದ ಅಂಬರೀಷನು ಒಂದು ಯಜ್ಞದ ಸಲುವಾಗಿ ನರ ಪಶುವನ್ನ ಕರೆದುಕೊಂಡು ಪುಷ್ಕರಕ್ಕೆ ಬಂದು ತಲುಪುತ್ತಾನೆ. ಆ ಸಮಯದಲ್ಲಿ ಶೂನ್ಯಶೇಷನು ಆ ಪುಷ್ಕರದ ಸಮೀಪದಲ್ಲಿಯೇ ಮುನಿಗಳೊಡನೆ ತಪಸ್ಸು ಮಾಡುತ್ತಿದ್ದ ತನ್ನ ಸೋದರ ಮಾವನಾದ ವಿಶ್ವಾಮಿತ್ರರನ್ನು ಕಂಡನು. ತಕ್ಷಣ ವಿಶ್ವಾಮಿತ್ರರ ಕಾಲಿಗೆ ಬಿದ್ದು ನಮಸ್ಕರಿಸಿ ಹೇಳಿದನು, ಮಾವ, ನನಗೆ ತಂದೆ ತಾಯಿಯರು ಇದ್ದು ಅಣ್ಣ ತಮ್ಮಂದಿರು ಇದ್ದು ಯಾರೂ ಇಲ್ಲದಂತಾಯಿತು. ನೀವೇ ನನಗೆ ಗತಿ. ಆಪತ್ಕಾಲದಲ್ಲಿ ನನ್ನನ್ನು ನೀವು ರಕ್ಷಿಸಬೇಕು. ಅಂಬರೀಷ ಮಹಾರಾಜನಿಗೆ ನನ್ನನ್ನು ನನ್ನ ತಂದೆ ತಾಯಿಗಳು ವಿಕ್ರಯ ಮಾಡಿದರು. ಈ ರಾಜನು ನನ್ನನ್ನು ಯಜ್ಞ ಪಶುವಿನ ಸ್ಥಾನಕ್ಕೆ ಕರೆದುಕೊಂಡು ಹೋಗುತ್ತಿರುವನು. ಈ ರಾಜನನ್ನು ನನ್ನನ್ನು ರಕ್ಷಿಸುವ ಭಾರ ನಿಮ್ಮದು ಎಂದನು. ವಿಶ್ವಾಮಿತ್ರರು ಶೂನ್ಯಶೇಷನನ್ನ ಸಂತೈಸಿ ಸಮೀಪದಲ್ಲಿದ್ದ ತನ್ನ ಮಕ್ಕಳನ್ನ ಕುರಿತು ಅವರಲ್ಲಿ ಒಬ್ಬನಾದ ಶೂನ್ಯಶೇಷನನ್ನು ಪ್ರತಿನಿಧಿಸಿ ರಾಜನೊಡನೆ ಹೋಗುವಂತೆ ಹೇಳಿದನು. ವಿಶ್ವಾಮಿತ್ರರ ಮಾತನ್ನ ಕೇಳಿ ಅವರ ಪುತ್ರರು ಸ್ವತಃ ಮಕ್ಕಳನ್ನ ತ್ಯಾಗ ಮಾಡಿ ಬೇರೆಯವರ ಮಕ್ಕಳನ್ನ ಕಾಪಾಡುವುದು ಯಾವ ಧರ್ಮ ಎಂದು ಪರಿಹಾಸ್ಯ ಮಾಡಿದರು. ಮಕ್ಕಳಾಡಿದ ಮಾತನ್ನ ಕೇಳಿ ವಿಶ್ವಾಮಿತ್ರರು ಕೋಪದಿಂದ, ಪುತ್ರರೇ, ತಂದೆಯಾದ ನನ್ನಲ್ಲಿ ಸ್ವಲ್ಪವೂ ಗೌರವವಿಲ್ಲದೆ ಈ ರೀತಿ ಮಾತನಾಡಿದ್ದೀರಿ. ತಂದೆಯ ಮಾತನ್ನ ತಿರಸ್ಕರಿಸಿದು ನೀವು ಚಾಂಡಲರಾಗಿ ನಾಯಿ ಮಾಂಸ ತಿಂದು ಬದುಕುತ್ತಾ ಈ ಭೂಮಿಯಲ್ಲಿ ಅಲೆಯಿರಿ ಎಂದು ಶಾಪವಿತ್ತರು. ನಂತರ ಶೂನ್ಯಶೇಷನಿಗೆ ಮಂತ್ರಪೂರ್ವಕವಾಗಿ ಭಯ ವಿನಾಶಕವಾದ ರಕ್ಷಾಬಂಧನವನ್ನ ಹೇಳಿಕೊಟ್ಟು ಹೇಳಿದರು, ವತ್ಸ, ನಿನ್ನನ್ನು ಯೂಪೋದೂಪದ ಬಳಿ ಕರೆತಂದಾಗ ನಾನು ಉಪದೇಶಿಸಿರುವ ಮಂತ್ರಗಳನ್ನ ಉಚ್ಚರಿಸು, ನಿನಗೆ ಚಿರಂಜೀವಿತ್ವವು ಬರುವುದು ಎಂದರು. ಶೂನ್ಯಶೇಷನು ಎರಡು ಮಂತ್ರಗಳನ್ನ ಮನಸ್ಸಿನಲ್ಲಿ ಧ್ಯಾನಿಸುತ್ತಾ ಅಂಬರೀಷನಲ್ಲಿಗೆ ಬಂದು, ರಾಜ, ಯಜ್ಞಶಾಲೆಗೆ ಹೊರಡೋಣ, ನಿಮ್ಮ ಯಜ್ಞ ಪೂರೈಸಲಿ ಎಂದನು. ಋಷಿಪುತ್ರನ ಧೈರ್ಯಕ್ಕೆ ಅಂಬರೀಷನು ಸಂತೋಷಪಟ್ಟು ಒಡನೆಯೇ ಪ್ರಯಾಣ ಮಾಡಿ ತನ್ನ ಯಜ್ಞಶಾಲೆಗೆ ತೆರಳಿದನು. ಸಭಿಕರ ಅನುಮತಿ ಪಡೆದು ಶೂನ್ಯಶೇಷನನ್ನ ದರ್ಬೆಯಿಂದ ಬಿಗಿದು ಯಾಗ ಪಶುವಿಗೆ ಇಡುವ ಲಾಂಛನವನ್ನ ಇಟ್ಟು ಕೆಂಪು ವಸ್ತ್ರಗಳಿಂದ ಅಲಂಕರಿಸಿ ಯೋಪದಲ್ಲಿ ಅವನನ್ನ ಬಂಧಿಸಿದನು. ಆಗ ಶುನಃಶೈಪನು ವಿಶ್ವಾಮಿತ್ರ ಉಪದೇಶಿಸಿದ ಇಂದ್ರ ಉಪೇಂದ್ರವನ್ನ ಕುರಿತು ಮಂತ್ರಗಳನ್ನ ಭಕ್ತಿಯಿಂದ ಉಚ್ಚರಿಸಿದನು. ಈ ಸ್ತೋತ್ರಕ್ಕೆ ಮೆಚ್ಚಿ ಇಂದ್ರನು ಶುನೋಶೈಪನಿಗೆ ದೀರ್ಘಾಯುಷ್ಯವನ್ನು ಆಗ್ರಹಿಸಿ ಅಂಬರೀಷನಿಗೂ ಆ ಯಜ್ಞದಿಂದ ಸಾಮಾನ್ಯವಾಗಿ ಹೊಂದಬಹುದಾದ ಫಲಕ್ಕಿಂತಲೂ ಎರಡರಷ್ಟು ಫಲ ಉಂಟಾಗುವಂತೆ ಅನುಗ್ರಹಿಸಿದನು. ಶುನಃಶೈಪನು ಹೊರಟ ನಂತರ ವಿಶ್ವಾಮಿತ್ರರು ಆ ಪುಷ್ಕರದಲ್ಲಿಯೇ ತಪಸ್ಸನ್ನು ಮುಂದುವರಿಸಿದರು. ಹೀಗೆಯೇ 1000 ವರ್ಷಗಳು ಕಳೆದವು. ವಿಶ್ವಾಮಿತ್ರರ ತಪಸ್ಸಿಗೆ ಮೆಚ್ಚಿ ಬ್ರಹ್ಮನು ಸಮಸ್ತ ದೇವತೆಗಳೊಡನೆ ಬಂದು ಹೇಳಿದನು, ವಿಶ್ವಾಮಿತ್ರರೇ, ನಿಮಗೆ ಮಂಗಳ. ನಿಮ್ಮ ಈ ಹೊರಗಿನ ತಪಸ್ಸಿನ ಪ್ರಭಾವದಿಂದ ಇನ್ನು ನೀವು ಋಷಿ ಎನಿಸಿಕೊಳ್ಳುವೆ ಎಂದು ಹೇಳಿ ತನ್ನ ಲೋಕಕ್ಕೆ ತೆರಳಿದರು. ವಿಶ್ವಾಮಿತ್ರರು ಇದಕ್ಕೆ ತೃಪ್ತಿಯಾಗದೆ ತನ್ನ ತಪಸ್ಸನ್ನು ಮುಂದುವರಿಸಿದರು. ಬಹಳ ವರ್ಷಗಳ ನಂತರ ಒಂದು ದಿನ ಮೇನಕೆ ಎಂಬ ಅಪ್ಸರಶ್ರೀಯು ಪುಷ್ಕರ ತೀರ್ಥದಲ್ಲಿ ಸ್ನಾನ ಮಾಡುತ್ತಿದ್ದಳು.
ಮಿಂಚಿನಂತೆ ಹೊಳೆಯುತ್ತಿದ್ದ ರೂಪ ಸ್ವಪ್ನೆಯಾದ ಅಪ್ಸರೆಯನ್ನ ವಿಶ್ವಾಮಿತ್ರರು ನೋಡಿದರು. ಅವರ ಮನಸ್ಸು ಕದಳಿತು. ಅವಳನ್ನ ಕರೆದು ಹೇಳಿದರು, ಸುಂದರಿ, ನಿನಗೆ ಸ್ವಾಗತ. ನೀನು ಈ ಆಶ್ರಮದಲ್ಲಿಯೇ ನನ್ನೊಡನೆ ಇದ್ದು ನಿನ್ನಲ್ಲಿ ಮೋಹಗೊಂಡಿರುವ ನನ್ನ ಕೋರಿಕೆಯನ್ನು ನೆರವೇರಿಸು ಎಂದರು. ವಿಶ್ವಾಮಿತ್ರರ ಬಯಕೆಯಂತೆ ಮೇನಕೆಯು 10 ವರ್ಷಗಳ ಕಾಲ ಸುಖದಿಂದ ವಿಶ್ವಾಮಿತ್ರರೊಡನೆ ಕಳೆದಳು. ಒಂದು ದಿನ ಇದ್ದಕ್ಕಿದ್ದಂತೆ ಜ್ಞಾನೋದಯವಾದಂತೆ ಆಗಲು ತಾವು ಮಾಡಿದ ತಪ್ಪಿಗೆ ನಾಚಿಕೆ ಪಟ್ಟರು. ಇದೆಲ್ಲ ದೇವತೆಗಳ ಕೆಲಸವೆಂದು ಅರಿತರು. ತಪಸ್ಸಿಗೆ ವಿಘ್ನ ಉಂಟಾಗುವುದಕ್ಕೆ ಪಶ್ಚಾತ್ತಾಪಪಟ್ಟು ಮೇನಕೆಯಿಂದ ವಿಮುಕ್ತರಾದರು. ಆಕೆಯಾದರೆ ವಿಶ್ವಾಮಿತ್ರರು ತನ್ನನ್ನು ಶಪಿಸಬಿಡಬಹುದೆಂಬ ಭಯದಿಂದ ನಡುಗುತ್ತಿದ್ದಳು. ವಿಶ್ವಾಮಿತ್ರರು ಮೇನಕೆಗೆ ಶಾಪವನ್ನ ಕೊಡಲಿಲ್ಲ. ಅವಳನ್ನ ಸಂತೈಸಿ ಕಳಿಸಿಕೊಟ್ಟು ಉತ್ತರ ದಿಕ್ಕಿಗೆ ಹೋಗಿ ಹಿಮವತ್ ಪರ್ವತದ ಸಮೀಪ ಕೌಶಿಕಿ ನದಿಯ ತೀರದಲ್ಲಿ ಉಗ್ರವಾದ ತಪಸ್ಸನ್ನ ಕೈಗೊಂಡರು. 1000 ವರ್ಷಗಳು ಕಳೆದವು. ಅವರ ಉಗ್ರ ತಪಸ್ಸನ್ನ ಕಂಡು ದೇವತೆಗಳು ಭಯಪಟ್ಟರು. ಅವರೆಲ್ಲರೂ ಬ್ರಹ್ಮನನ್ನ ಪ್ರಾರ್ಥಿಸಿ ವಿಶ್ವಾಮಿತ್ರರಿಗೆ ಮಹರ್ಷಿತ್ವವನ್ನು ಕೊಟ್ಟು ಬಿಡಬೇಕೆಂದು ಕೇಳಿದರು. ಬ್ರಹ್ಮನು ವಿಶ್ವಾಮಿತ್ರರಲ್ಲಿಗೆ ಬಂದು, ವತ್ಸ, ನಿನ್ನ ತಪಸ್ಸಿನ ದೆಸೆಯಿಂದ ನೀನು ಮಹರ್ಷಿ ಎನಿಸಿರುವೆ ಎಂದನು. ಇದಕ್ಕಾಗಿ ಸಂತೋಷ ಪಡದೆ ವಿಶ್ವಾಮಿತ್ರರು, ಮಹಾತ್ಮನೇ, ನಾನು ಇಂದ್ರಿಯಗಳನ್ನು ಜಯಿಸಿರುವೇನೆ ಎಂದು ಕೇಳಿದರು. ಅದಕ್ಕೆ ಬ್ರಹ್ಮನು, ವಿಶ್ವಾಮಿತ್ರನೇ, ಮಹರ್ಷಿತ್ವದಿಂದ ಜಿತೇಂದ್ರಿಯತ್ವ ಬರುವುದಿಲ್ಲ, ಅದಕ್ಕಾಗಿ ನೀನು ಪ್ರಯತ್ನಿಸಬೇಕು ಎಂದು ಹೇಳಿ ಅದೃಶ್ಯನಾದನು. ಆ ವೇಳೆ ವಿಶ್ವಾಮಿತ್ರರು ಘೋರವಾದ ತಪಸ್ಸು ಮಾಡಲು ಆರಂಭಿಸಿದರು. ಎರಡು ಕೈಗಳನ್ನು ಮೇಲಕ್ಕೆತ್ತಿ ವಾಯುವನ್ನೇ ಆಹಾರವಾಗಿ ತೆಗೆದುಕೊಂಡು ಬೇಸಿಗೆಯಲ್ಲಿ ಪಂಚಾಗ್ನಿ ಮಧ್ಯದಲ್ಲಿಯೂ ಚಳಿಗಾಲದಲ್ಲಿಯೂ ಜಲದ ಮಧ್ಯೆಯೂ ನಿಂತು ತಪಸ್ಸನ್ನ ಮಾಡಿದರು. ಹಗಲು ರಾತ್ರಿ ಎಡೆಬಿಡದೆ ತಪಸ್ಸು ಮಾಡುತ್ತಿದ್ದ ವಿಶ್ವಾಮಿತ್ರನ ನೋಡಿ ದೇವತೆಗಳು ಭಯಪಟ್ಟರು. ಅವರ ತಪಸ್ಸನ್ನ ಕೆಡಿಸುವ ಸಲುವಾಗಿ ಇಂದ್ರನು ರಂಭೆ ಎಂಬ ಅಪ್ಸರೆಯನ್ನ ಕರೆದು ತಪಸ್ಸಿನಲ್ಲಿ ಮಗ್ನರಾಗಿದ್ದ ವಿಶ್ವಾಮಿತ್ರನ ಕಾಮಿಸುವಂತೆ ಹೇಳಿದರು. ವಿಶ್ವಾಮಿತ್ರರ ಕೋಪವನ್ನ ಅರಿತಿದ್ದ ರಂಭೆಯು ಈ ಕೆಲಸವು ನನ್ನಿಂದ ಆಗದು ಎಂದಳು. ಇಂದ್ರನು ರಂಭೆಗೆ ಧೈರ್ಯ ಹೇಳಿ ತಾನು ಮನ್ಮಥನ ಸಮೇತನಾಗಿ ಅವಳ ಜೊತೆಯಲ್ಲಿ ಇರುವುದಾಗಿ ಹೇಳಿ ಹೇಗಾದರೂ ಕೌಶಿಕರ ಮನಸ್ಸನ್ನ ಭೇದಿಸುವಂತೆ ಹೇಳಿದನು. ರಂಭೆಯು ಅತಿಶಯವಾದ ರೂಪವನ್ನು ಹೊಂದಿ ವಿಶ್ವಾಮಿತ್ರರ ಬಳಿಗೆ ಬಂದು ಹಾವಭಾವಗಳಿಂದ ಅವರನ್ನ ಆಕರ್ಷಿಸಲು ಪ್ರಯತ್ನಪಟ್ಟಳು. ಇಂದ್ರನ ಯೋಜನೆಯಂತೆ ಕೋಕಿಲ ಧ್ವನಿಯೂ ಆಯಿತು. ಕಿವಿಗೆ ಇಂಪಾದ ಧ್ವನಿಯನ್ನ ಕೇಳಿ ವಿಶ್ವಾಮಿತ್ರರು ಕಣ್ಣು ತೆರೆದು ನೋಡಿದರು. ಅಲ್ಲಿ ಅದ್ಭುತವಾದ ರೂಪವುಳ್ಳ ಸ್ತ್ರೀಯನ್ನ ನೋಡಿದರು. ಅವಳಿಗೆ ಸಂದೇಹ ಉಂಟಾಯಿತು. ಇದೆಲ್ಲ ಇಂದ್ರನ ತಂತ್ರವೆಂದು ತಿಳಿದರು. ರಂಭೆಯನ್ನ ನೋಡಿ, ರಂಭೆ, ಕಾಮ ಕ್ರೋಧಗಳನ್ನು ಜಯಿಸಬೇಕೆಂದು ತಪಸ್ಸು ಮಾಡುತ್ತಿರುವ ನನ್ನ ಮನಸ್ಸನ್ನ ಕೆಡಿಸಲು ಬಂದಿರುವೆ. ನಿನ್ನ ಈ ದುಷ್ಟ ಪ್ರಯತ್ನದಿಂದ ನೀನು 10,000 ವರ್ಷಗಳು ಶಿಲಾಮೂರ್ತಿಯಾಗಿರು ಎಂದು ಶಪಿಸಿದರು. ಪುನಃ ತಪಸ್ವಿಯಾದ ಬ್ರಾಹ್ಮಣನೊಬ್ಬ ನಿನ್ನನ್ನು ಉದ್ಧರಿಸಲು ಬರುತ್ತಾನೆ. ಅವನ ಅನುಗ್ರಹದಿಂದ ನೀನು ನಿನ್ನ ನಿಜ ರೂಪವನ್ನು ಪಡೆಯುವೆ ಎಂದು ಹೇಳಿ ತಪಸ್ಸಿನ ಬಲವನ್ನು ವ್ಯಯ ಮಾಡಿಕೊಂಡರು. ಇತ್ತ ಇಂದ್ರನು ತನ್ನ ಸ್ಥಾನಕ್ಕೆ ತೆರಳಿದನು. ವಿಶ್ವಾಮಿತ್ರರ ಆತ್ಮಕ್ಕೆ ಶಾಂತಿ ಇರಲಿಲ್ಲ. ಕೊನೆಗೆ ತಾನು ಕೋಪವನ್ನು ಬಿಡುವುದಾಗಿಯೂ ದುಷ್ಟವಾದ ಮಾತುಗಳನ್ನು ಆಡುವುದಿಲ್ಲವೆಂದು ಸಂಕಲ್ಪಿಸಿ ಪೂರ್ವ ದಿಕ್ಕಿಗೆ ಬಂದು 1000 ವರ್ಷಗಳ ಕಾಲ ಮೌನ ವಹಿಸಿ ಅತಿ ದುಷ್ಕರವಾದ ತಪಸ್ಸನ್ನ ಮಾಡುತ್ತಿದ್ದರು. ಅವರ ವೃತವು ಮುಗಿಯಿತು. ಒಂದು ದಿನ ಪಾರಣೆ ಮಾಡುವ ಸಲುವಾಗಿ ಅನ್ನವನ್ನ ಸಿದ್ಧಪಡಿಸಿದರು. ಅನ್ನವನ್ನ ಭೋಜಿಸಬೇಕೆಂದುಕೊಂಡುವಾಗ ಇಂದ್ರನು ಬ್ರಾಹ್ಮಣ ರೂಪದಿಂದ ಬಂದು ಅನ್ನವನ್ನ ಯಾಚಿಸಿದನು. ವಿಶ್ವಾಮಿತ್ರರು ಆ ಅನ್ನವನ್ನೆಲ್ಲವನ್ನ ಬ್ರಾಹ್ಮಣನಿಗೆ ಕೊಟ್ಟು ತಾವು ಊಟ ಮಾಡದೆಯೇ ಇದ್ದು ಬಿಟ್ಟರು. ಕೊನೆಗೆ ತನ್ನ ಉಚ್ಛ್ವಾಸ ನಿಶ್ವಾಸಗಳನ್ನು ಪಡೆದರು. ಇದರಿಂದಾಗಿ ಅವರ ತಲೆಯಿಂದ ಹೊಗೆಯಾಡಲು ಆರಂಭಿಸಿತು. ಆದ್ದರಿಂದ ಮೂರು ಲೋಕಗಳನ್ನು ಸುಡುವಂತಹ ಅಗ್ನಿ ಉಂಟಾಯಿತು.
ದೇವ ಗಂಧರ್ವ ಋಷಿ ರಾಕ್ಷಸರೆಲ್ಲರೂ ತತ್ತರಿಸಿದರು. ಅವರೆಲ್ಲ ಬ್ರಹ್ಮನ ಬಳಿ ಹೋಗಿ, ದೇವ, ನಾವು ಎಷ್ಟು ಪ್ರಯತ್ನಪಟ್ಟರೂ ವಿಶ್ವಾಮಿತ್ರರ ತಪಸ್ಸನ್ನು ಕೆಡಿಸಲು ಆಗಲಿಲ್ಲ. ಅವರು ತಮ್ಮ ತಪಜ್ವಾಲೆಯಿಂದ ಈ ಪ್ರಪಂಚವನ್ನೇ ಸುಟ್ಟು ಬಿಡುವರು. ಸಮಸ್ತ ಲೋಕವೇ ವ್ಯಾಕುಲ. ಹೀಗೆ ವಿಶ್ವಾಮಿತ್ರರ ಪ್ರಭಾವವನ್ನೆಲ್ಲ ಶತಾನಂದರು ವಿವರಿಸಿದರು. ವಿಶ್ವಾಮಿತ್ರರ ಕಥೆಯನ್ನು ಕೇಳಿ ಜನಕ ಮಹಾರಾಜನು ಬದ್ಧಂಜಲಿಯಾಗಿ ವಿಶ್ವಾಮಿತ್ರರಿಗೆ ಹೇಳಿದನು. ಕಕುಷ್ಠ ವಂಶದ ರಾಮ ಲಕ್ಷ್ಮಣರೊಡನೆ ನೀವು ನನ್ನ ಯಾಗಕ್ಕೆ ಬರಮಾಡಿರುವುದು ನನ್ನ ಭಾಗ್ಯ. ನಿಮ್ಮ ದರ್ಶನದಿಂದ ನಾನು ಪವಿತ್ರನಾದೆ. ನೀವು ಮಹಾಪ್ರಭಾವವುಳ್ಳವರು ಎನ್ನುವುದು ಶತಾನಂದರ ಮೂಲಕವೇ ತಿಳಿಯಿತು. ಅದ್ಭುತವಾದ ನಿಮ್ಮ ಚರಿತ್ರೆಯನ್ನ ಎಷ್ಟು ಕೇಳಿದರೂ ತೃಪ್ತಿಯಾಗುವುದಿಲ್ಲ. ಸೂರ್ಯನು ಅಸ್ತಗತನಾಗುತ್ತಿದ್ದಾನೆ. ಸಂಧ್ಯಾ ಕರ್ಮಕಾಲವು ಪ್ರಾಪ್ತವಾಗಿದೆ. ನಾಳೆ ಬೆಳಿಗ್ಗೆ ನಿಮ್ಮ ದರ್ಶನವನ್ನ ಪಡೆಯುತ್ತೇನೆ. ನಿಮಗೆ ಸ್ವಾಗತ. ನಾನು ಹೋಗಿ ಬರಲು ಅಪ್ಪಣೆ ಕೊಡುವರಾಗಿ ಎಂದನು. ವಿಶ್ವಾಮಿತ್ರರು ಅನುಮತಿ ಕೊಟ್ಟ ನಂತರ ಜನಕರಾಜನು ತನ್ನ ಪರಿವಾರ ಸಮೇತನಾಗಿ ವಿಶ್ವಾಮಿತ್ರರಿಗೆ ನಮಿಸಿ ತನ್ನ ಅರಮನೆಗೆ ಹೊರಟನು. ವಿಶ್ವಾಮಿತ್ರರು ರಾಮ ಲಕ್ಷ್ಮಣನೊಡನೆ ತಮ್ಮ ಬಿಡಾರಕ್ಕೆ ಹೊರಟರು. ಅಂದು ರಾತ್ರಿ ಕಳೆದು ಬೆಳಗಾದ ನಂತರ ಜನಕರಾಜನು ಪ್ರಾಪ್ತ ಸಂಧ್ಯಾನಾದಿಗಳನ್ನು ಮುಗಿಸಿ ರಾಮ ಲಕ್ಷ್ಮಣರನ್ನ ವಿಶ್ವಾಮಿತ್ರರೊಡನೆ ಅರಮನೆಗೆ ಆಹ್ವಾನಿಸಿ ಸತ್ಕರಿಸಿ ಅವರಿಗೆ ಸ್ವಾಗತ ನೀಡಿ ತನ್ನಿಂದ ಯಾವ ಕಾರ್ಯವಾಗಬೇಕೆಂದು ಹೇಳಿದನು. ವಿಶ್ವಾಮಿತ್ರರು, ರಾಜ, ಈ ಇಬ್ಬರು ರಾಜಕುಮಾರರು ದಶರಥ ಚಕ್ರವರ್ತಿಯ ಮಕ್ಕಳು. ನಿನ್ನಲ್ಲಿರುವ ಶ್ರೇಷ್ಠವಾದ ಧನಸ್ಸನ್ನು ನೋಡಬೇಕೆಂದಿರುವರು. ಅವರಿಗೆ ಧನಸ್ಸನ್ನ ತೋರಿಸು. ನಂತರ ಅವರು ಮುಂದಕ್ಕೆ ಪ್ರಯಾಣ ಮಾಡುವರಿದ್ದಾರೆ ಎಂದರು. ಜನಕನು, ಮಹಾತ್ಮರೇ, ಈ ಧನಸ್ಸು ನನ್ನಲ್ಲಿರುವುದಕ್ಕೆ ಕಾರಣವನ್ನು ಹೇಳುತ್ತೇನೆ. ನಿಮಿ ಚಕ್ರವರ್ತಿಯಿಂದ ಆರನೆಯವನಾದ ದೇವದತ್ತನೆಂಬ ಪ್ರಸಿದ್ಧ ರಾಜನಲ್ಲಿ ದೇವತೆಗಳು ಈ ಧನಸ್ಸನ್ನ ನ್ಯಾಸ ರೂಪದಲ್ಲಿ ಇಟ್ಟನು. ಹಿಂದೆ ದಕ್ಷ ಯಜ್ಞವನ್ನ ಕೆಡಿಸಬೇಕೆಂದು ರುದ್ರನು ಈ ಧನಸ್ಸನ್ನ ಬಗ್ಗಿಸಿ ಯಜ್ಞದಲ್ಲಿ ತನಗೆ ಆವಿರ್ಭಾಗವನ್ನ ಕೊಡದಿದ್ದ ದೇವತೆಗಳನ್ನ ಭೇದಿಸಲು ಪ್ರಯತ್ನಪಟ್ಟನು. ದೇವತೆಗಳು ಭಯದಿಂದ ರುದ್ರನನ್ನ ಪ್ರಾರ್ಥಿಸಲು ರುದ್ರನು ಪ್ರಸನ್ನನಾಗಿ ಆ ಧನಸ್ಸನ್ನ ದೇವತೆಗಳಿಗೆ ಕೊಟ್ಟನು. ದೇವತೆಗಳು ಇದನ್ನು ನಮ್ಮ ಪೂರ್ವಜ ದೇವದತ್ತನಿಗೆ ಕೊಟ್ಟರು. ಈಚೆಗೆ ನಾನು ಯಜ್ಞಾರ್ಥವಾಗಿ ಭೂಮಿಯನ್ನ ಶೋಧಿಸಲು ನೇಗಿಲಿನಿಂದ ಭೂಮಿಯನ್ನ ಉಳುತ್ತಿರುವಾಗ ಒಂದು ಹೆಣ್ಣು ಮಗುವು ನನ್ನ ನೇಗಿಲಿಗೆ ಸಿಕ್ಕಳು. ನೇಗಿಲಿನಿಂದ ಸಿಕ್ಕಿದ್ದರಿಂದ ಈ ಕನ್ಯೆಗೆ ಸೀತಾ ಎಂದು ಹೆಸರಿಟ್ಟು ನನ್ನ ಮಗಳಂತೆಯೇ ಸಾಕಿರುವೆನು. ಇವಳು ಅಯೋನಿಜೆಯಾದ್ದರಿಂದ ವೀರ್ಯ ಶುಲ್ಕದ ಮೂಲಕ ಈ ಶಿವಧನಸ್ಸನ್ನ ಬಗ್ಗಿಸಬಲ್ಲ ರಾಜರಿಗೆ ಇವಳನ್ನ ಕೊಟ್ಟು ಮದುವೆ ಮಾಡಬೇಕೆಂದಿರುವೆನು. ಪ್ರವರ್ಧಮಾನಲಾಗುತ್ತಿರುವ ನನ್ನ ಮಗಳನ್ನ ಪಡೆಯಲು ಅನೇಕ ರಾಜರು ಪ್ರಯತ್ನ ಪಟ್ಟಿರುವರು. ನಾನು ಶಿವಧನಸ್ಸನ್ನ ಎದೆ ಏರಿಸುವವರಿಗೆ ಮಾತ್ರ ನನ್ನ ಮಗಳು ದೊರೆಯುವಳು ಎಂದು ಹೇಳಿದ್ದರಿಂದ ಅನೇಕ ರಾಜರು ಬಂದು ಧನಸ್ಸನ್ನ ಬಗ್ಗಿಸಲು ಪ್ರಯತ್ನಪಟ್ಟರು. ಇದುವರೆಗೂ ಯಾರೊಬ್ಬರೂ ಸಮರ್ಥರಾಗಿಲ್ಲ. ನನ್ನಿಂದ ತಿರಸ್ಕರಿಸಲ್ಪಟ್ಟ ಅವಮಾನವನ್ನು ಹೊಂದಿದ ರಾಜರೆಲ್ಲರೂ ಒಟ್ಟುಗೂಡಿ ಮಿಥಿಲೆಯನ್ನ ಮುತ್ತಿದರು. ಒಂದು ಸಂವತ್ಸರ ಕಾಲ ನನ್ನ ಪಟ್ಟಣವನ್ನ ಮುತ್ತಿಗೆ ಹಾಕಿ ನನ್ನ ಸೈನ್ಯವನ್ನೆಲ್ಲವೂ ನಾಶ ಮಾಡಿದರು. ನಾನು ಬೇರೆ ದಾರಿ ಕಾಣದೆ ದೇವತೆಗಳನ್ನು ಕುರಿತು ತಪಸ್ಸು ಮಾಡಿದೆನು.
ದೇವತೆಗಳು ಪ್ರಸನ್ನರಾಗಿ ಚತುರಂಗ ಸೈನ್ಯವನ್ನು ಅನುಗ್ರಹಿಸಿಕೊಟ್ಟರು. ಆ ಸೈನ್ಯ ಬಲದಿಂದ ನಾನು ಈ ರಾಜರ ಸೈನ್ಯವನ್ನೆಲ್ಲ ಚದುರಿಸಿದನು. ಇದು ಆ ಧನುಸ್ಸಿನ ವೃತ್ತಾಂತವು. ಈಗ ಈ ರಾಜಕುಮಾರರಿಗೆ ಆ ಧನುಸ್ಸನ್ನ ತೋರಿಸುತ್ತೇನೆ. ಜನಕರಾಜನು ಶಿವಧನುಸ್ಸನ್ನ ಹೇಗೆ ರಾಮ ಲಕ್ಷ್ಮಣರಿಗೆ ತೋರಿಸಿದನು ಹಾಗೂ ರಾಮನು ಹೇಗೆ ಶಿವಧನುಸ್ಸನ್ನ ಎದೆಯೇರಿಸಿದನು ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ.